ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಎರಡನೇ ಪ್ರೋಮೋ ಬಿಡುಗಡೆ ಆಗಿದೆ, ಓಕೆನಾ? ಅದರಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಮೇಜರ್ ಆಗಿ ಚರ್ಚೆ ಆಗುವಂತಹ ಪಾಯಿಂಟ್ಸ್ಗಳ ಬಗ್ಗೆ ಸ್ವಸ್ವಲ್ಪವಾಗಿ ಕಟ್ ಕಟ್ ಮಾಡಿ ತೋರಿಸ್ತಾರೆ. ವೇದಿಕೆಗೆ ಕಿಚ್ಚನ ಎಂಟ್ರಿ ಅಂತೂ ಸಖತ್ತಾಗುತ್ತೆ. ಅದಾದ ನಂತರ ಏನೇನಾಗುತ್ತೆ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಒಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಆಟ ಆಡುವಾಗ ಒಂದು ಆ ಎಕ್ಸೈಟ್ಮೆಂಟಲ್ಲಿ ಭವ್ಯ ಅವರು ಹನುಮಂತು ಅವರ ಮೇಲೆ ಕೈ ಮಾಡ್ತಾರೆ. ಕೈ ಮಾಡಿದ್ರ ಬಗ್ಗೆ ಅವರು ಆಲ್ರೆಡಿ ಕ್ಷಮೆಯನ್ನು ಕೇಳಿದ್ದಾರೆ, ಕ್ಷಮೆ ಕೇಳ್ತಾರೆ. ಬಟ್ ಆದರೂ ಬಿಗ್ ಬಾಸ್ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ತಪ್ಪು, ಓಕೆನಾ? ಬಟ್ ಅವ್ರ ಬಟ್ಟೆಯನ್ನು ಹನುಮಂತು ಅವರು ಎಳೆದ್ರು ಅಂತ ಹೇಳಿ ಆಟ ಆಡುವಾಗ ಟಚ್ ಮಾಡಿದ್ರು, ಬಟ್ಟೆ ಎಳೆದ್ರು ಅಂತ ಹೇಳಿ ಹೊಡಿತಾರೆ. ಬಟ್ ಆ ತಪ್ಪನ್ನು ಹನುಮಂತು ಅವ್ರು ಮಾಡಿರಲ್ಲ, ಆದರೂ ಕೂಡ ಭವ್ಯ ಅವ್ರು ಹೊಡೆದಿದ್ದು ತಪ್ಪಾಗುತ್ತೆ. ಈ ವಿಷಯ ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆ ಆಗುತ್ತೆ, ಯಾವುದೇ ಡೌಟ್ ಇಲ್ಲ, ಓಕೆನಾ? ಎರಡನೇದಾಗಿ ರಜತ್ ಅವರು ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವರ ಟೀಮಿಗೆ, ಅಂದರೆ ತ್ರಿವಿಕ್ರಮ್ ಆಡುವಾಗ ತ್ರಿವಿಕ್ರಮ್ ಅವರ ಟೀಮಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಿ ಮಂಜು ಅವರ ಟೀಮ್ ಕಂಪ್ಲೇಂಟ್ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಮೇಲ್ನೋಟಕ್ಕೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಫೇವರಿಸಮ್ ಮಾಡಿದ್ರ ಅಂತ ಹೇಳಿ ಅನಿಸ್ತಾ ಇದೆ. ಅದ್ರ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ. ಇನ್ನು ಮೂರನೇದಾಗಿ ಮಂಜು ಮತ್ತೆ ಗೌತಮಿ ನಡುವೆ ಏನು ಗೆಳೆತನ ಇತ್ತು, ಅದರಿಂದ ಧನರಾಜ್ ಹೇಗೆ ಹೊರಗಾಕಿದ್ರು, ಅದರ ಬಗ್ಗೆನೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಆಮೇಲೆ ಕಿಚ್ಚನ ಚಪ್ಪಾಳೆ ಮೋಸ್ಟ್ ಪ್ರಾಬಬಲಿ ಹನುಮಂತು ಅವರಿಗೆ ಹೋಗುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಚೈತ್ರ ಅವರು ಎಲ್ಲರಿಗೂ ಸಪೋರ್ಟ್ ಮಾಡಿರೋದ್ರಿಂದ ಕಿಚ್ಚನ ಚಪ್ಪಾಳೆ ಚೈತ್ರ ಅವರಿಗೆ ಹೋಗುವಂತ ಸಾಧ್ಯತೆ ಇದೆ. ಈ ವಾರ ಎಕ್ಸಲೆಂಟ್ ಆಗಿ ಆಡಿದ್ರು ಅಂದ್ರೆ ಭವ್ಯ ಅವರು ಚೆನ್ನಾಗಿ ಆಡಿದ್ದಾರೆ, ಹನುಮಂತು ಅವರು ಎಕ್ಸಲೆಂಟ್ ಆಗಿ ಆಡಿದ್ದಾರೆ, ಮೋಕ್ಷಿತ್ ಅವರು ಅದ್ಭುತವಾಗಿ ಆಟ ಆಡಿದ್ದಾರೆ. ಹಾಗಾಗಿ ಈ ವಾರ ಕಂಪ್ಲೀಟ್ ಆಗಿ ಮನರಂಜನೆ ಮತ್ತೆ ಟಾಸ್ಕ್ ಎರಡೂ ಕೂಡ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಮತ್ತೆ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಕಾದ್ ನೋಡೋಣ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.